ಸಂಸತ್ನಲ್ಲಿ ಸ್ಮೋಕ್ ಬಾಂಬ್ ಪ್ರಕರಣ, ಸ್ಮೋಕ್ ಅನ್ನ ಅಲ್ಲಿ ಸ್ಮೋಕ್ ಬಾಂಬ್ ಅನ್ನ ತೆಗೆದುಕೊಂಡು ಹೋಗಿದ್ದಾರೆ, ಅಲ್ಲಿ ಅದನ್ನ ಸಿಡಿಸಿದ್ದಾರೆ. ಆ ಬಣ್ಣದ ಒಂದು ಸ್ಪ್ರೇ ಅಲ್ಲಿ ಸ್ಪ್ರೇ ಆಗಿರುವಂತಹದ್ದು. ಸಂಸತ್ ಭದ್ರತಾ ಲೋಪ, ಸಂಸತ್ನಲ್ಲಿ ಸ್ಮೋಕ್ ಬಾಂಬ್ ಪ್ರಕರಣಕ್ಕೆ ಸಂಬಂಧಿಸಿದ ಹಾಗೆ ಭಾರಿ ಆತಂಕವನ್ನು ಕೂಡ ಸಂಸದರು ವ್ಯಕ್ತಪಡಿಸಿದ್ದಾರೆ. ನಾಲ್ಕು ಗಂಟೆಗೆ ಸರ್ವಪಕ್ಷ ಸಭೆಯನ್ನ ಕೂಡ ಸರ್ಕಾರ ಕರೆದಿದೆ. ಸಂಸತ್ ಭದ್ರತಾ ಲೋಪದ ಬಗ್ಗೆ ಗಂಭೀರವಾದಂತಹ ಗಹನ ಚರ್ಚೆಗೆ ಈ ಒಂದು ಸಭೆಯನ್ನ ನಾಲ್ಕು ಗಂಟೆಗೆ ಕರೆಯಲಾಗಿದೆ. ನಾಲ್ಕು ಗಂಟೆಯ ಈ ಸಭೆಯಲ್ಲಿ ಯಾವ ರೀತಿಯಾಗಿ ಈ ಒಂದು ಲೋಪ ಆಯ್ತು, ಮುಂದಿನ ದಿನಗಳಲ್ಲಿ ಈ ರೀತಿಯಾದಂತಹ ಘಟನೆಗಳು ಮರುಕಳಿಸದ ಇರುವ ಹಾಗೆ ಯಾವ ರೀತಿಯಾದಂತಹ ಒಂದು ನಿರ್ಧಾರಗಳನ್ನ ಕೈಗೊಳ್ಬೇಕಾಗತ್ತೆ, ಈಗ ವೀಕ್ಷಕರ ಗ್ಯಾಲರಿಗೆ ಪಾಸ್ಗಳನ್ನ ಕೊಡಬೇಕಾ ಬೇಡವಾ ಅನ್ನುವಂತಹ ಪ್ರಶ್ನೆ ಕೂಡ ಚರ್ಚೆ ಕೂಡ ಎದ್ದೇಳ್ತಾ ಇದೆ. ಯಾರು ಹೇಗೆ ಎತ್ತ ಇದ್ಯಾವುದು ಕೂಡ ಗೊತ್ತಾಗಲ್ಲ, ಅವರ ಇಂಟೆನ್ಷನ್ ಏನು ಅಂತ ಗೊತ್ತಾಗಲ್ಲ. ನಮ್ಮ ಕ್ಷೇತ್ರದವರು ಅಥವಾ ನಮ್ಮ ಕರ್ನಾಟಕದವರು ಅಥವಾ ನಮ್ಮ ಜಿಲ್ಲೆಯವರು ಅಂತ ಯಾರೋ ಒಬ್ರು ಕೊಟ್ಟು ಬಿಡ್ತಾರೆ ಪಾಸನ್ನ, ಆದ್ರೆ ಅವರ ಇಂಟೆನ್ಷನ್ ಏನಿರುತ್ತೆ, ಅಲ್ಲಿ ಹೋದ ನಂತರದಲ್ಲಿ ಏನ್ ಮಾಡ್ತಾರೆ ಅನ್ನೋದು ಇಂತಹ ಘಟನೆಗಳಾದಂತಹ ಸಂದರ್ಭದಲ್ಲಿ ಭಯವನ್ನ ಹುಟ್ಟು ಹಾಕುತ್ತೆ. ಈಗ ಹಲವಾರು ಸಂಸದರು ಮಾತನಾಡುವಾಗ ಅದೇ ಆತಂಕವನ್ನ ವ್ಯಕ್ತಪಡಿಸ್ತಾ ಇದ್ರು. ನಾವು ಈ ಘಟನೆ ಎಲ್ಲ ಆಗಿ ಹೊರಗೆ ಬರ್ಬೇಕಾದ್ರೆ ಯಾರೋ ಒಬ್ರು ನಮ್ಗೊಂದು ಪಾಸ್ ಕೊಡಿ ಅಂತ ಕೇಳ್ತಾ ಇದ್ರು. ಒಂದ್ ರೀತಿ ಭಯವನ್ನ ಹುಟ್ಟು ಮಾಡ್ಬಿಡುತ್ತೆ ಇಂತಹ ಒಂದು ಸನ್ನಿವೇಶ ಅಂತ ಆಮ್, ಸಂಸದರು ಹೇಳ್ತಾ ಇದ್ರು ಪಿ ಸಿ ಮೋಹನ್ ಅವರು. ಆ, ಇದು ಈ ಪಾಸ್ ಏನಿದೆ ಇದು ಪ್ರತಾಪ್ ಸಿಂಹ ಅವರ ಕಚೇರಿಯಿಂದ ಪಡೆಯಲಾಗಿರುವಂತಹದ್ದು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಪಡೆಯೋಣ ನಮ್ಮ ಪ್ರತಿನಿಧಿ ಶಬ್ಬೀರಿಂದ. ಶಬ್ಬೀರ್, ಸದ್ಯ ಭದ್ರತಾ ಲೋಪ ಸಂಬಂಧಿಸಿದ ಹಾಗೆ ನಾಲ್ಕು ಗಂಟೆಗೆ ಸಭೆಯನ್ನ ಕರೆಯಲಾಗಿದೆ. ಈ ಸಭೆಯಲ್ಲಿ ಯಾವೆಲ್ಲ ರೀತಿಯ ಚರ್ಚೆಗಳಾಗಬಹುದು, ಮುಂದಿನ ತೀರ್ಮಾನಗಳನ್ನ ಏನ್ ನಿರೀಕ್ಷೆ ಮಾಡಬಹುದು ಭದ್ರತೆಯ ದೃಷ್ಟಿಯಲ್ಲಿ?
ಹೋಗಿದ್ದೆ ಸರ್, ಅಲ್ಲೇ ಇದ್ದೆ ನಾನು ಪಕ್ಕದಲ್ಲಿ, ಅಲ್ಲೇ ಇದ್ದೆ. ಹೌದು
ಆ, ದಿವ್ಯಾ, ಆ, ಈ ಅಪ್ಡೇಟ್ ಬೆಳವಣಿಗೆಗಳಿಗಿಂತ ಮುಖ್ಯವಾಗಿ ಆ, ಮೋಹನ್ ದಾನಪ್ಪ ಅನ್ನುವಂಥವ್ರು ಕರ್ನಾಟಕದವರು. ಅವರು ಏನು ಈ ಒಂದು ಘಟನೆ ನಡೀತು ಈ ಸಂದರ್ಭದಲ್ಲಿ ಅದಕ್ಕೆ ಆ, ಸಾಕ್ಷಿಯಾಗಿರುವಂಥದ್ದು. ಅವ್ರು ನಮ್ಮ ಜೊತೆಗಿದ್ದಾರೆ. ಮೊದಲಿಗೆ ಅವ್ರನ್ನ ಮಾತಾಡಿಸ್ಬಿಡ್ತೀನಿ, ಅದಾದ ಬಳಿಕ ಉಳಿದ ಅಪ್ಡೇಟ್ಗಳನ್ನ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಮೋಹನ್ ದಾನಪ್ಪ ಅವರೇ, ಇವತ್ತು ನೀವು ಆ ಗ್ಯಾಲರಿಯಲ್ಲಿ ಇದ್ರಿ, ಏನಾಯ್ತು ಆ ಕ್ಷಣಕ್ಕೆ?
ಸರ್, ನಾವು ಗ್ಯಾಲರಿ ಮೂರಿದೆ ಸರ್, ಅದರಲ್ಲಿ ನಾನು ಈ ಕಡೆ ಫಸ್ಟ್ನೇ ಗ್ಯಾಲರಿಯಲ್ಲಿ ಇದ್ದೆ, ಅವನು ಎರಡನೇ ಗ್ಯಾಲರಿಯಲ್ಲಿ ಇದ್ರು ಸರ್. ನಾವು ಫಸ್ಟ್ನೇ ಗ್ಯಾಲರಿಯಿಂದ ನೋಡ್ಬೇಕಾದಾಗ ಮಧ್ಯಪ್ರದೇಶದ ಎಂ ಪಿ ಒಬ್ರು ಕಲಾಪದಲ್ಲಿ ಮಾತಾಡ್ತಾ ಇದ್ರು. ಅವನು ಎರಡನೇ ಗ್ಯಾಲರಿಯಿಂದ ಜಂಪ್ ಮಾಡಿದ. ಜಂಪ್ ಮಾಡೋ ಸಂದರ್ಭದಲ್ಲಿ ಅಲ್ಲಿದ್ದ ಭದ್ರತೆಯವರು ಹಿಡಿದ್ರು. ಆದ್ರೂ ಅವನು ಯಾವ್ದು ಲೆಕ್ಸಲಾರ್ದಂಗೆ ಮೇಲಿಂದ ಕಟ ಕೊಠಡಿ ಕೆಳಗಡೆ ಅಂದ್ರೆ ಈ ಕಲಾಪ ನಡೆಯುವಂತ ಕೊಠಡಿಗೆ ಜಂಪ್ ಮಾಡಿದ. ಜಂಪ್ ಮಾಡಿ ಬಿದ್ದ. ಬಿದ್ದ ತಕ್ಷಣ ಅವನು ಎದ್ದು ಇನ್ನೊಂದು ಈ ಎಂ ಪಿಗಳು ಕೂಡ್ಸೋ ಕೂಡಂತ ಪ್ಲೇಸ್ ಇಂದ ಇನ್ನೊಂದು ಜಂಪ್ ಟೇಬಲ್ಗೆ ಜಂಪ್ ಮೇಲೆ ಜಂಪ್ ಆಗಿ ಸಭಾಧ್ಯಕ್ಷರ ಸ್ಥಾನ ಏನಿದೆ ಅಲ್ಲಿಗೆ ಹೋಗೋಕೆ ಪ್ರಯತ್ನ ಮಾಡ್ದ. ಅಲ್ಲಿದ್ದ ಎಂ ಪಿಗಳು ತಕ್ಷಣವೇ ಅವನನ್ನು ಕೈಕಾಲು ಹಿಡಿದು ಬಂಧಿಸಿದ್ರು. ಬಂಧಿಸಿ ಸರಿಯಾಗಿ ಹೊಡೆದ್ರು. ಹೊಡೆದ ನಂತರ ಅವನು ಅಷ್ಟೇ ಎಷ್ಟು ಹೊಡೆದ್ರು ಕೂಡ ಲೆಕ್ಕಿಸದೆ ಅವನು ಬಲಗಾಲು ಶೂನಲ್ಲಿ ಒಂದು ಸ್ಪ್ರೇ ಹಿಡ್ಕೊಂಡ್ ಬಂದಿದ್ದ ಸರ್. ಆ ಸ್ಪ್ರೇ ಅನ್ನ ತಕ್ಷಣ ಅವ್ರು ಒಡೆಯೋದು ಬಡಿಯೋದು ಲೆಕ್ಕ ಇಲ್ದಂಗೆ ಅದನ್ನ ತೆಗೆದು ತಕ್ಷಣ ಕಲಾಪದಲ್ಲಿ ಸ್ಪ್ರೇ ಮಾಡ್ದ. ಸ್ಪ್ರೇ ಮಾಡಿದ ತಕ್ಷಣ ವಾತಾವರಣ ಅದು ಒಂದು ಯೆಲ್ಲೋ ಕಲರ್ ತರ ಕಲರ್ ಬಂದು ತುಂಬಾ ವಾತಾವರಣ ಇದಾಯ್ತು ಸರ್, ಭಯದ ವಾತಾವರಣ ಆಯ್ತು. ಆ ಸಂದರ್ಭದಲ್ಲಿ ನಮ್ಮ ಕರ್ನಾಟಕದ ಎಂ ಪಿಗಳು ನಾರಾಯಣ ಸ್ವಾಮಿ, ಕೋಲಾರ ಎಂ ಪಿ ಅವರು ನಾರಾಯಣ ಸ್ವಾಮಿ, ಸಂಗಣ್ಣ ಕರಡಿ ಅವರು, ರಾಜನಾಥ್ ಸಿಂಗ್ ಅವರು, ಪ್ರಹ್ಲಾದ್ ಜೋಶಿ ಅವರು ಎಲ್ಲರೂ ಉಪಸ್ಥಿತಿ ಇದ್ರು. ರಾಹುಲ್ ಗಾಂಧಿ ಅವರು ಕೂಡ ಉಪಸ್ಥಿತಿಯಲ್ಲಿದ್ರು. ರಾಹುಲ್ ಗಾಂಧಿ ಅವರು ಕೂಡ ಅವನ್ನ ಹಿಡಿದು ಕೇಂದ್ರ ಮೀಸಲು ಪಡೆಯವ್ರಿಗೆ ಒಪ್ಸಕ್ ಹೋದ್ರು. ಆ ಸಂದರ್ಭದಲ್ಲಿ ಅದು ಹೊಡೆದಂತ ಸ್ಪ್ರೇ ತಕ್ಷಣವೇ ಸ್ಪ್ರೆಡ್ ಆಯ್ತು. ಸ್ಪ್ರೆಡ್ ಆದ ತಕ್ಷಣ ಭಯದಿಂದ ಎಲ್ಲರೂ ಹಿಂದೆಟ್ಟು ಓಡೆ ಬಂದ್ರು ಸರ್. ಅಲ್ಲಿದ್ದ ಮಹಿಳಾ ಎಂ ಪಿಗಳು ಕೂಡ ಬಹಳ ಚೀರಾಡಿದ್ರು ಸರ್. ಅಂತ ಸಂದರ್ಭ ಉಂಟಾಯ್ತು. ತಕ್ಷಣವೇ ಅಲ್ಲಿದ್ದ ಕೇಂದ್ರ ಮೀಸಲು ಪಡೆಯವರು ಅವನನ್ನು ಬಂಧಿಸಿ ಹೊರಗಡೆ ತಗೊಂಡು ಹೋದ್ರು ಸರ್. ಆ ಹಿಡಿದಂತ ಸಂದರ್ಭದಲ್ಲಿ ಅವನು ಯಾವ್ದೋ ಘೋಷಣೆಗಳು ಕೂಗ್ತಿದ್ದ, ಬಟ್ ಆ ಗದ್ದಲಲ್ಲಿ ಯಾವ್ದು ಕೇಳಿಸ್ಲಿಲ್ಲ ಸರ್.
ಈಗ ಅದು ಸ್ಪ್ರೇ ಇತ್ತಲ್ಲ, ಅದನ್ನ ಹೆಗರ್ಬೇಕಾದ್ರೆ ಸ್ಪ್ರೇ ಮಾಡ್ಕೊಂಡು ಹೆಗರಿದ್ನ ಅಥವಾ ಕೆಳಗಡೆ ಹೋಗಿ ರೀಚ್ ಆದ್ಮೇಲೆ ಅದು ಮಾಡಿರೋದ ಹೇಗದು?
ಹಾ ಸರ್, ಅವನು ಕೆಳಗಡೆ ಹೋದ್ಮೇಲೆ ಅವನು ಆಕ್ಚುಲಿ ಅಲ್ಲಿ ಬೂಟ್ ಬಲಗಾಲು ಶೂನಲ್ಲಿ ಇಟ್ಕೊಂಡ್ ಬಂದಿದ್ದ ಸರ್. ಅಲ್ಲಿ ಇಳಿದ ತಕ್ಷಣ ಅವ್ನು ಏನ್ ಮಾಡ್ದ, ಜಂಪ್ ಬಿದ್ದ, ಬಿದ್ದು ಕೂಡ ಎದ್ದು ಟೇಬಲ್ ಮೇಲೆ ಏರಿದ. ಏರಿದ ತಕ್ಷಣ ಎಂ ಪಿಗಳು ಹಿಡ್ಕೊಂಡ್ರು. ಆದ್ರೂ ಅವ್ನು ಯಾವ್ದು ಲೆಕ್ಸ್ಲಾರ್ದೆ ಅವ್ನು ಬಲಗಾಲ್ ಶೂನ ಬಿಚ್ಚಿದ. ಬಲಗಾಲ್ ಶೂನಿಂದ ತೆಗೆದಿ ಅದ್ರ ಒಳಗಡೆ ಸ್ಪ್ರೇ ಇಟ್ಕೊಂಡ್ ಬಂದಿದ್ದ. ಅದು ಹಿಡ್ಕೊಂಡು ಅಲ್ಲಿಂದ ಸ್ಪ್ರೇ ಮಾಡ್ದ. ಎಷ್ಟೇ ಹಿಡಿದು ಹೊಡೆದ್ರು ಕೂಡ ತುಂಬಾ ಸ್ಪ್ರೇ ಮಾಡಿದೆ ಸರ್. ತುಂಬಾ ಸ್ಪ್ರೇ ಮಾಡಿದ್ಮೇಲೆ ವಾತಾವರಣ ತುಂಬಾ ಒಂಥರ ಯೆಲ್ಲೋ ಕಲರ್ ಆಯ್ತು. ಒಬ್ರಿಗೊಬ್ರು ಕಾಣದಿರೋಷ್ಟು ಪರಿಸ್ಥಿತಿ ಆಯ್ತು. ಹಾ ಸರ್.
ಈಗ ನೀವು ಪಕ್ಕದಲ್ಲಿ ಕೂತಾಗ ಏನಾದ್ರು ಅನುಮಾನಾಸ್ಪದವಾಗಿ ವರ್ತನೆ ಮಾಡ್ತಾ ಇದ್ರ, ಆ ತರದ ಬಿಹೇವಿಯರ್ ಇತ್ತ ಅವ್ರದ್ದು?
ಹಾ ಸರ್, ಅವ್ರದ್ದು ವಾತಾವರಣ ಅವ್ರದ್ದು ಏನು ಭಯ ಏನು ಯಾವುದೇ ರೀತಿ ಇಲ್ಲ. ಆರಾಮ್ಸೆ ನಾಲ್ಕು ಜನ ಹೇಗೆ ಕೊಡ್ತಾರೆ ಅದೇ ತಕ್ಷಣ ಇತ್ತು. ಯಾಕಂದ್ರೆ ಅವ್ನು ಏನಾದ್ರು ವರ್ತನೆ ಚೇಂಜ್ ಆಗಿದ್ರೆ ಅವ್ರು ಆಕ್ಚುಲಿ ಬಂದ್ ಆ ಭದ್ರತೆ ಅವ್ರು ಹಿಡ್ದಾಕ್ತಿದ್ರು. ಅವ್ನು ಸೈಲೆಂಟ್ ಆಗಿದ್ದ. ಆ ಭದ್ರತೆ ಅವರು ಮುಂದೆ ಇರುವಂತ ಸ್ವಲ್ಪ ಆ ಕಡೆ ಈ ಕಡೆ ಹೋಗೋದನ್ನ ಕಾಯ್ಕೊಂಡು ಕೂತ್ಕೊಂಡು ಅವ್ರು ಸ್ವಲ್ಪ ಆ ಕಡೆ ಈ ಕಡೆ ಜನಗಳು ಅಂದ್ರೆ ಅವ್ರ ಅವಧಿ ಮುಗಿದ ನಂತರ ಹೊರಗಡೆ ಕಳ್ಸೋದು ಭದ್ರತೆ ಅವರ ಕರ್ತವ್ಯ ಇರುತ್ತೆ. ಆ ಸಮಯ ಮುಗ್ದವ್ರನ್ನ ಹೊರಗಡೆ ಕಳಿಸ್ತಾ ಇದ್ರು. ಆ ಟೈಮ್ ನೋಡ್ಕೊಂಡು ಅವನು ಜಂಪ್ ಮಾಡಿದ. ಜಂಪ್ ಮಾಡಿದ ಫಸ್ಟ್ ಜಂಪ್ಗೆ ಏನೋ ಎಗರ್ಲಿಲ್ಲ, ಕೈ ಕಾಲು ಸಿಗಕ್ಕಂತೂ. ಅಲ್ಲಿಗೆ ಎಂ ಪಿ ಅವ್ರು ಕೂಗಿದ್ರು, ಚೀರಾಡಿದ್ರು. ಆದ್ರೂ ಅವ್ನು ಲೆಕ್ಸ್ದೆ ಅಲ್ಲಿಂದ ಎಳೆದು ಕೆಳಗ್ ಬಿದ್ದ, ಕೊಠಡಿ ಒಳಗೆ ಬಿದ್ದ. ಬಿದ್ದು ಮಹಾರಾಷ್ಟ್ರದ ಮಧ್ಯಪ್ರದೇಶದ ಎಂ ಪಿ ಒಬ್ರು ಮಾತಾಡ್ತಿದ್ರು, ಅವ್ರ ಮೇಲೆ ಎರಗಿದ. ಅಲ್ಲಿಂದ ಟೇಬಲ್ ಇಂದ ಟೇಬಲ್ಗೆ ಜಂಪ್ ಮಾಡ್ಕೊಂಡು ಹೋದ. ತಕ್ಷಣವೇ ಅಲ್ಲಿದ್ದ ಒಂದು ಎಂಟತ್ತು ಜನ ಎಂ ಪಿಗಳು ಹಿಡ್ಕೊಂಡ್ರು. ರಾಹುಲ್ ಗಾಂಧಿ ಅವರು ಕೂಡ ಬಂದು ಹಿಡ್ಕೊಂಡ್ರು ಸರ್.
ಈಗ ನೋಡಿ, ನೀವು ಲೋಕಸಭೆ ಒಳಗಡೆ ನೀವು ಹೋಗಿದ್ರಿ, ಎಷ್ಟು ಹಂತದಲ್ಲಿ ನಿಮ್ಗೆ ಸೆಕ್ಯೂರಿಟಿ ಚೆಕ್ ಮಾಡ್ಲಾಗಿತ್ತು?
ಹಾ ಸರ್. ಸರ್ ಸುಮಾರು ಮೂರು ಹಂತ ಇದೆ ಸರ್. ನಾವು ಇಲ್ಲಿಂದ ಪಾಸ್ ತಗೊಂಡೋದ್ಮೇಲೆ ಅಲ್ಲಿ ನಮ್ಮ ಕಂಪ್ಲೀಟ್ ನಮ್ಮನ್ನೆಲ್ಲ ಭದ್ರತೆ ನೋಡ್ತಾರೆ. ನಮ್ಮ ನಮ್ಮ ಹತ್ರ ಒಂದು ಪೆನ್ ಕೂಡ ಬಿಡಲ್ಲ. ಪೆನ್ನು, ಪರ್ಸು, ಮೊಬೈಲ್, ಎಂಟೈರ್ ಯಾವ್ದು ಸ್ಮಾರ್ಟ್ ವಾಚ್, ಮೆಟಲ್ ಏನೇ ಇದ್ರು ಎಲ್ಲ ಕಂಪ್ಲೀಟ್ ಆಗಿ ಅಲ್ಲಿ ಡೆಪಾಸಿಟ್ ಮಾಡ್ಕೊಂಡು ಹೋಗ್ಬೇಕು. ಬಾಡಿಲಿ ಯಾವ್ದು ಇರಲ್ಲ ಸರ್. ಹಾ ಸರ್.
ನಿಮ್ಗೇನು ಆತಂಕ ಆಯ್ತಾ ಆ ಸಂದರ್ಭದಲ್ಲಿ?
ಸರ್, ಆ ಸಂದರ್ಭದಲ್ಲಿ ಆತಂಕ ಆಯ್ತು. ಯಾಕಂದ್ರೆ ಅಲ್ಲಿ ಏನು ಕಾಣ್ತಿರ್ಲಿಲ್ಲ. ಸ್ಪ್ರೆಡ್ ಮಾಡಿದಾಗ ತುಂಬಾ ಯೆಲ್ಲೋ ಕಲರ್ ಆಯ್ತು. ಏನಾದ್ರೂ ಆಯ್ತು, ಏನಾದ್ರೂ ಆಗೋ ಸಂಭವ ಇದೆ ಏನೋ ಅನ್ನೋ ಒಂದು ವಾತಾವರಣ ಇತ್ತು ಸರ್.
ವಾಸನೆ ಗೀಸನೆ ಕೆಟ್ಟದಾಗಿ ಆ ತರದ?
ವಾಸನೆ ಇರಲಿಲ್ಲ ಸರ್. ಕಣ್ಣು ಎಲ್ಲಾರ ಕಣ್ಣು ಏನು ಒಬ್ಬ ಮನುಷ್ಯನಿಂದ ಇನ್ನೊಬ್ಬ ಮನುಷ್ಯನ ಕಾಣದಕ್ಕೆ ಆಗದಿರಷ್ಟು ಹಳದಿ ಕಲರ್ ಸ್ಪ್ರೇ ಆಯ್ತು ಸರ್. ಅದು ಇಮಿಡಿಯೇಟ್ ಸಭಾಧ್ಯಕ್ಷರು ಏನ್ ಮಾಡಿದ್ರು, ಅಡ್ಜರ್ನ್ ಮಾಡಿದ್ರು ಸರ್. ಕಲಾಪ ಅಡ್ಜರ್ನ್ ಮಾಡಿ ಹಿಂದ್ಗಡೆಯಿಂದ ಹೊರಟರು ಸರ್. ನಾವ್ ಈ ಕಡೆ ಬಂದು ಕೆಲವತ್ತು ಹೋಟೆಲ್ ಅಲ್ಲಿ ಆ ಒಳಗಡೆ ಇರುವಂತ ಎಂ ಪಿ ಹೋಟೆಲ್ ಅಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ ಸರ್.
ಓಕೆ ಓಕೆ ದಿವ್ಯಾ, ಕೇಳಿದ್ರಲ್ಲ ಒಳಗಡೆ ಯಾವ ರೀತಿಯಾದಂತಹ ಸನ್ನಿವೇಶಗಳು ನಡೀತು ಅನ್ನುವಂಥದ್ದನ್ನ.
ಖುದ್ದು ಸಾಕ್ಷಿಯಾಗಿ ನೋಡಿರುವಂತಹ ವ್ಯಕ್ತಿ ಎಕ್ಸ್ಪ್ಲೇನ್ ಮಾಡಿದ್ರು. ಈ ಒಂದು ಭದ್ರತಾ ಲೋಪ ಆ ದಾನಪ್ಪ ಅವರು ಕೂಡ ಹೇಳ್ತಾ ಇದ್ರು, ಮೂರಿಂದ ನಾಲ್ಕು ಹಂತದಲ್ಲಿ ವಿವಿಧ ಹಂತದಲ್ಲಿ ಚೆಕ್ ಮಾಡ್ಲಾ ಚೆಕ್ ಮಾಡ್ತಾ ಹೋಗ್ಲಾಗತ್ತೆ. ಈ ಹಂತದಲ್ಲೂ ಕೂಡ ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದ್ದು ಹೇಗೆ ಅನ್ನುವಂಥದ್ದನ್ನ ಮುಂದಿಟ್ಕೊಂಡು ಈಗ ಪರಿಶೀಲನೆಯನ್ನ ಮಾಡಲಾಗುತ್ತೆ. ಭದ್ರತಾ ಪಡೆಗಳಿಂದ ವರದಿಯನ್ನು ಕೂಡ ಪಡ್ಕೊಳ್ಳಲಾಗುತ್ತೆ. ಇದ್ರ ಜೊತೆ ಜೊತೆಗೆ ಈಗಷ್ಟೇ ಎಫ್ ಎಸ್ ಎಲ್ ತಂಡ ಕೂಡ ಬಂದು ಅದರ ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡುವಂತ ಕೆಲಸವನ್ನ ಮಾಡಲಾಗಿದೆ. ನಾವು ಆಗ್ಲೇ ತೋರಿಸ್ತಾ ಇದ್ವಿ, ಯೆಲ್ಲೋ ಕಲರ್ದ ಒಂದು ಸುರುಳಿ ರೀತಿಯಾದಂತಹ ಒಂದು ಲೈಕ್ ಬಾಂಬ್ ತರದಲ್ಲಿ ಇತ್ತು, ಆ ಪಟಾಕಿ ತರದಲ್ಲಿ. ಅದರ ಒಳಗಡೆ ಇದ್ದಂತಹ ದ್ರಾವಣ ಯಾವುದು, ಕೆಮಿಕಲ್ ಯಾವುದು, ಯಾವ್ಯಾವ ಅಂಶಗಳಿಂದ ಅದು ಮಾಡಲ್ಪಟ್ಟಿದೆ, ಅದರಿಂದ ಆಗ್ಬೋದಾದಂತ ರಿಯಾಕ್ಷನ್ಸ್ ಏನು ಅನ್ನುವಂಥದ್ದನ್ನ ಈಗ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಬಹುಶಃ ಅದು ಕೂಡ ಸಂಜೆ ಅಷ್ಟೊತ್ತಿಗೆ ರಿಪೋರ್ಟ್ ಬಂದ್ರೆ ಎಲ್ಲಾ ಅಂಶಗಳನ್ನ ಇಟ್ಕೊಂಡು ಇದು ಇದರ ಉದ್ದೇಶ ಏನಾಗಿತ್ತು ಮತ್ತೆ ಇದರ ಮುಂದಿನ ತನಿಖೆ ಏನು ಅನ್ನುವಂಥದ್ದು ಮುಂದಿನ ಹಂತದಲ್ಲಿ ಗೊತ್ತಾಗುತ್ತೆ. ದಿವ್ಯಾ.
माफी चाहता हूं कि इस सदन में जो सिक्योरिटी का और लोकसभा में।